ಸೋಲಿಲ್ಲದ ಸರದಾರ ಅಂತಲೇ ಖ್ಯಾತಿ ಪಡೆದಿರುವಂತಹ ಹರೀಶ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸ್ವಾಗತ ಸರ್. ಸೋಲಿಲ್ಲದ ಸರದಾರ ಅಂತಲೇ ಖ್ಯಾತಿ ಪಡೆದಿರುವಂತಹ ಹರೀಶ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸ್ವಾಗತ ಸರ್.
ಭಾವನೆಗಳು ಯಾವೂ ಕೂಡ ವ್ಯಕ್ತ ಆಗ್ತಾ ಇಲ್ಲ. ಕೇವಲ ಕನ್ನಡ, ಕೇವಲ ಒಂದು ಅನ್ನದಾನ ಎನ್ನುವಂಥದ್ದು ನಿಮ್ಮ ಕೈಲಿಂದ ಕೂಡ ಕಾಣಿಸ್ತು ಸರ್. ಏನನ್ಸುತ್ತೆ?
ಇಲ್ಲ, ಅರ್ಥ ಆಗಿಲ್ಲ, ಹೇಳಿ.
ಅಂದರೆ ಹಿಂದೂ ಮುಸ್ಲಿಂ ಭಾವನೆ ಎನ್ನದೇ ಎಲ್ಲ ರೀತಿಯಾದಂಥ ಒಂದು ಜನಾಂಗ ಒಗ್ಗೂಡಿ ನೀವು ಒಂದು ಈ ಒಂದು ಸೇವೆಯನ್ನು ಮಾಡ್ತಾ ಇರುವಂಥದ್ದು ನಾನು ಕೂಡ ಅಲ್ಲಿ ಗಮನಿಸಿದೆ.
ಹ್ಞೂ ಹ್ಞೂ
ಈ ಕನ್ನಡ ರಾಜ್ಯೋತ್ಸವ ಕೂಡ ಆಯೋಜನೆಗೆ ನೀವು ಕೂಡ ಭಾಗಿಯಾಗಿದ್ದರೆ ಏನು ಅನ್ಸುತ್ತೆ?
ಇಲ್ಲ, ಅದು ನಾವು ವರ್ಷ ವರ್ಷ ಪೂರ್ತಿ ಅದು ಮಾಡೋದು. ನಾವು ಎಲ್ಲ ಇದೇ ಒಟ್ಟಕ್ಕೆ ಎಲ್ಲ ಸೇರಿ ಮಾಡೋದು ಎಲ್ಲ.
ಹ್ಞೂ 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 ಪ್ರತಿ ವರ್ಷವೂ ಕೂಡ ಬರ್ತೀರಾ ನೀವು?
ಹಾಂ, ಪದೇ ವರ್ಷ
ಹ್ಞೂ ಹ್ಞೂ
ನಾವು
ಎಲ್ಲಿ ಬಲು ಬಲು.
ಹ್ಞೂ
ನಾವು ಹಿಂದೂ, ಮುಸ್ಲಿಂ, ಮಾರ್ವಾಡಿಗಳು, ನಮ್ಮ ಎಲ್ಲ ಜನ ಸೇರಿ ಅಣ್ಣ ತಮ್ಮಂದಿರ ಥರ ಮಾಡ್ತಾಯಿದ್ದೀವಿ. ಕನ್ನಡಕ್ಕೆ ಎಲ್ಲರ ಸಹಕಾರ ನಮ್ಮಲ್ಲಿ ಒಗ್ಗಟ್ಟಾಗಿದೆ.
ಹ್ಞೂ
ಈಗ ಮುಂದಿನ ಹಾಡು ನಾವೆಲ್ಲ ಕೆಳಗಡೆ ಬರ್ತೀವಿ, ಎಲ್ಲರೂ ನಮ್ಮ ಜೊತೆ ಸ್ಟೆಪ್ ಹಾಕ್ಲೇಬೇಕು. ಈ ಹಾಡಿಗೆ ಸ್ಟೆಪ್ ಹಾಕ್ತಿರೋರೇ ಇಲ್ಲ ಕರ್ನಾಟಕದಲ್ಲಿ. ಯಾವ ಹಾಡಿರ್ಬೋದು?
ನೀವು ಅತಿಥಿಯಾಗಿ ಕೂಡ ಬರ್ತಾರೆ.
ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ವರ್ಷ ಪೂರ್ತಿ ನಡೀತಾ ಇರಬೇಕು. ಇವತ್ತು ಹೊಸ ವರ್ಷ, ಹೊಸ ವರ್ಷದ ಪ್ರಾರಂಭದಲ್ಲೂ ಕನ್ನಡ ರಾಜ್ಯೋತ್ಸವ, ವರ್ಷ ಪೂರ್ತಿನೂ ಕನ್ನಡ ರಾಜ್ಯೋತ್ಸವ ಮಾಡ್ತಾನೆ ಇರಬೇಕು. ನಮ್ಮ ಎಸ್ ಪಿ ರೋಡ್ ಅಸೋಸಿಯೇಷನ್ ಏನು ನಮ್ಮ ಸತೀಶ್ ಅವರಿದ್ದಾರೆ ಮತ್ತು ಬಾಕಿ ಇರುವಂಥ ಎಲ್ಲ ಪದಾಧಿಕಾರಿಗಳು.
ವಿಶೇಷ ದರ್ಶನ ಮಾಡಿದ್ದೀರಿ.
ಪದಾಧಿಕಾರಿಗಳು ಬಾಕಿ ಇರೋರೆಲ್ಲ ಸೇರಿಕೊಂಡು ಭಾಳ ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಕೂಡ ಈ ಒಂದು ಅದ್ಧೂರಿ ಕಾರ್ಯಕ್ರಮ ಭಾಳ ವಿಶೇಷವಾಗಿ ಕನ್ನಡ ಭಾಷೆಗೆ ಒತ್ತನ್ನು ತರುವಂಥ, ಕನ್ನಡ ಸಂಸ್ಕೃತಿಯನ್ನು ಎತ್ತಿಡಿಯುವಂಥ ಈ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಸೊ ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ ಅನ್ನೋ ಏನು ನಮ್ಮ ಸಂದೇಶ ಇದೆ, ಅದು ಪ್ರತಿ ಪ್ರತಿ ಅರ್ಥದಲ್ಲೂ ಸರಿಯಾದಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕನ್ನಡವನ್ನು, ನಮ್ಮ ಸಂಸ್ಕೃತಿಯನ್ನು ಎತ್ತಿಡಿಯುವಂಥ ಒಂದು ಕಾರ್ಯಕ್ರಮ ಇದು. ಈ ಥರ ಕಾರ್ಯಕ್ರಮ ವರ್ಷ ಪೂರ್ತಿ ನಡಿಬೇಕು. ನಮ್ಮ ಸತೀಶ್ ಅವ್ರಿಗೆ ಒಳ್ಳೆಯದಾಗಲಿ, ಅವರ ಎಲ್ಲ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಬಾಕಿ ಇರುವಂಥವ್ರು ಎಲ್ರಿಗೂ ಒಳ್ಳೆಯದನ್ನು ಬಯಸಿ, ಸ್ವಲ್ಪ ತಡವಾಯಿತು ನಾನು ಬರಲಿಕ್ಕೆ.
ಎಸ್ ಪಿ ರೋಡ್ ಉತ್ಸವ ಬಂದು ನಾವು ಪ್ರತಿ ವರ್ಷ ತುಂಬ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀರಿ. ಮತ್ತು ಜೈ ಕರ್ನಾಟಕ ಸಹಯೋಗದೊಂದಿಗೆ ಮತ್ತು ನಾವೆಲ್ಲರೂ ನಮ್ಮ ಮಾವ ಅವರು, ನಾವೆಲ್ಲರೂ ನಮ್ಮ ಟೀಮೆಲ್ಲ ಸೇರಿ ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ. ಈ ವರ್ಷ ವಿಶೇಷ ಏನಂತ ಹೇಳಿದ್ರೆ, ವರ್ಷ ಫುಲ್ಲು ರಾಜ್ಯೋತ್ಸವ ಮಾಡಬೇಕನ್ನೋದ್ರ ದೃಷ್ಟಿಯಿಂದ ಜನವರಿ ಫಸ್ಟ್ಗೆ ರಾಜ್ಯೋತ್ಸವ ಮಾಡ್ತಾ ಇದ್ದೀರಿ.
ಅದೇ ಟೆಂಟ್ ಪಾರ್ಟಿದೆಲ್ಲ ಹಂಗೆ ಇಗ್ಬೇಕು.
ಮತ್ತು ಇವತ್ತು ನೀವು ನೋಡ್ತಾ ಇರ್ಬೋದು ನೂರಡಿ ಅದು ಕನ್ನಡ ಬಾವುಟನ ಹಾಕಿದ್ದೀರಿ.
ಕನ್ನಡ ಬಾವುಟ.
ಇದು ಈ ಬಾರಿ ಭಾರಿ ದೊಡ್ಡ ವಿಶೇಷ. ಮತ್ತು ಈ ಸಲ ಕನ್ನಡ ಬಂದು ಕನ್ನಡಿಗರಿಗೆ ಸೀಮಿತ ಅಲ್ಲ, ಯಾಕೆ ಹೊರಗಡೆಯಿಂದೆಲ್ಲ ಮಾರ್ವಾಡಿಗಳು ಬಂದು ಅವ್ರು ಯಾರೂ ಕನ್ನಡಕ್ಕೆ ಹೊಂದ್ಕೊಳ್ತಾ ಇಲ್ಲ ಅನ್ನೋ ಒಂದು ಏನಿದಿತ್ತು, ಈ ಸಲ ಎಲ್ಲ ಮಾರ್ವಾಡಿಗಳು, ಎಲ್ಲ ಮುಸ್ಲಿಮ್ಸರು ಎಲ್ಲರೂ ಪ್ರತಿಯೊಬ್ಬರು ಸೇರಿ ಎಸ್ ಪಿ ರೋಡ್ ಉತ್ಸವ ಮಾಡ್ತಾ ಇರೋದು. ಇದು ಭಾರಿ ವಿಶೇಷ ಅಂದರೆ ಇದು.
ಅದು ಈ ಹಿಂದೂ ಮುಸ್ಲಿಂ ಭಾವನೆ ಎನ್ನದೇ ಆ, ಮುಸ್ಲಿಮರ ಬಾಂಧವರು ಬಾಂಧವರ ಕೈಲೂ ಕೂಡ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ರು. ಅದು ವಿಶೇಷವಾಗಿ ಕಾಣ್ತಾ ಇದೆ.
ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ಜಾತಿ ಭೇವ ಭೇದ ಭಾವ ಇಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರೋದು ಎಸ್ ಪಿ ರೋಡ್ ಉತ್ಸವ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಜನಾಂಗದವರು ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಕನ್ನಡಕ್ಕೆ ನಾವು ವರ್ಷ ಫುಲ್ಲು, ಅದು ನವಂಬರ್ಗೆ ಸೀಮಿತ ಆಗಬಾರ್ದು, ವರ್ಷ ಫುಲ್ಲು ಕನ್ನಡಕ್ಕೆ ನಾವು ಬೆಲೆ ಕೊಡಬೇಕು. ಮತ್ತು ಕನ್ನಡನೇ ನಮ್ಮ ನಾಡು ನುಡಿ ಅಂತ ಬಂದರೆ ನಾವು ಕನ್ನಡ ಅನ್ನೋದ್ರಿಂದ ಎಸ್ ಪಿ ರೋಡ್ ಉತ್ಸವನ ಜನವರಿ ಒಂದಕ್ಕೆ ಮಾಡ್ತಾ ಇದ್ದೀರಿ. ಮತ್ತು ವಿಶೇಷ ನೂರಡಿ ಇದು ಕನ್ನಡ ಬಾವುಟನ ಹಾಕಿ.
ಕನ್ನಡದ ಬಾವುಟ.
ಅಣ್ಣ, ನಾವು ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲ ಒಟ್ಟಿಗೆ ಒಂದು ಅಣ್ಣ ತಮ್ಮ ಥರ ಇದ್ದೀನಿ. ನಮಗೆ ಸೂರ್ಯಣ್ಣ ಇದ್ದಾರೆ ಇಲ್ಲಿ ನಮ್ಮ ಬಜಾರಲ್ಲಿ. ನಮಗೆ ವರ್ಷ ವರ್ಷ ಈ ಥರ ಮಾಡ್ತಾರೆ, ನಾವು ಅವ್ರ ಜೊತೆ ಇರ್ತೀನಿ ನಾವು ಅಷ್ಟೇ ನಮ್ಮದು ಹೇಳೋದು.